ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಬನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಭರ್ಜರಿ ಜಯ ಸಾಧಿಸಿದ ಹೇಮಂತ್ ಕುಮಾರ್ ರೆಡ್ಡಿ ಅವರನ್ನು ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಸನ್ಮಾನಿಸಿದರು. ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗೆ ಇದೇ ಮೊದಲ ಬಾರಿಗೆ ಸ್ಪರ್ಧಿಸಿ ಹೆಚ್ಚಿನ ಮತ ಪಡೆದ ಹೇಮಂತ್ ಕುಮಾರ್ ರೆಡ್ಡಿ ಅವರನ್ನು ಬನ್ನೂರು ಕಾಂಗ್ರೆಸ್ ಪಕ್ಷದ ಮುಖಂಡರು ಅಭಿನಂದಿಸಿ ಸನ್ಮಾನಿಸಿದರು.
2025ರಂದು ನಮ್ಮ ಬನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 25 ಮತ್ತು 25ರಿಂದ 29ನೇ ಸಾಲಿಗೆ ನಡೆದಂಥ ಚುನಾವಣೆಯಲ್ಲಿ ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಪ್ರಚಂಡ ಬೆಂಬಲಿತವನ್ನು, ಪ್ರಚಂಡ ಜಯಭೇರಿನ ಬಾರಿಸಿರುವಂಥ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ಹೇಮಂತ್ ಕುಮಾರ್ ಅವ್ರಿಗೆ, ಹೇಮಂತ್ ಕುಮಾರ್ ಉರುಫ್ ರೆಡ್ಡಿ ಅವ್ರಿಗೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹಲವಾರು ರೈತರುಗಳಿಗೆ ತುಂಬ ಹಲವಾರು ಸಾಲ ಸೌಲಭ್ಯದ ಯೋಜನೆಗಳಿರ್ಬೋದು ಅಥವಾ ಯಶಸ್ವಿನಿ ಸೌಲಭ್ಯಗಳಿರ್ಬೋದು, ಎಲ್ಲ ರೀತಿಯ ರೈತರ ಪರದ ಸೌಲಭ್ಯಗಳನ್ನು ಅವರು ರೈತರಿಗೆ ಕೊಡಿಸಿ ಒಂದು ಉತ್ತಮವಾದಂಥ ರೈತರ ಪರವಾದಂಥ ಒಂದು ಸೇವೆಯನ್ನು ಸಲ್ಲಿಸಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಅವ್ರಿಗೆ ಎಲ್ಲ ಮುಖಂಡರುಗಳು ಸಹಕರಿಸಿರುವಂಥ ಎಲ್ಲ ಮುಖಂಡರುಗಳಿಗೂ, ಎಲ್ಲ ಯುವ ಮುಖಂಡರುಗಳಿಗೂ, ಎಲ್ಲ ಹಿರಿಯ ಮುಖಂಡರುಗಳಿಗೂ ಕೂಡ ಹೇಮಂತ್ ಕುಮಾರ್ ಅವರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ರಾಜಕೀಯಕ್ಕೆ ಬರಬೇಕು ಅನ್ನೋ ಆಸೆನೇ ಇರಲಿಲ್ಲ. ನಾವು ಎಲ್ಲರಿಗೋಸ್ಕರ ಸರ್ವಿಸ್ ಮಾಡ್ಕೊ ಇದ್ದೆ. ಆದರೆ ಜನರು ಎಲ್ಲ ಸಮುದಾಯದಲ್ಲೂ ನೀನು ತುಂಬ ಎಲ್ಲರ ಜೊತೆನೂ ಒಡನಾಟ ಇಟ್ಕೊಂಡಿದೀಯ, ನೀನು ಗೆದ್ದೇ ಗೆಲ್ತೀಯ, ನೀ ಪಾರ್ಟಿಸಿಪೇಟ್ ಮಾಡುವಂಥ ಎಲ್ಲರೂ ನನಗೆ ಸಿಕ್ಕಾಪಟ್ಟೆ ಪ್ರೋತ್ಸಾಹ ಮಾಡಿ ನಿಲ್ಲಿಸಿಸಿ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ತೆಗೆಯುವಂಥ ಒಂದು ಕೆಲಸನೂ ನಡೀತು. ಆ ಸಂದರ್ಭದಲ್ಲಿ ಫೋನ್ ಮಾಡಿ ಎಲ್ಲರೂ ವಾಲಂಟಿಯರಾಗಿ ನೀ ತೆಗಿಬೇಡ, ನಾವಿದ್ದೀವಿ, ಯಾರೇ ಅಭ್ಯರ್ಥಿ ಆಗಲಿ ನಾವಿದ್ದೀವಿ, ನೀ ತೆಗಿಬೇಡ ಅಂತ ಭರವಸೆಯನ್ನು ಕೊಟ್ಟು ಇವತ್ತು ನಾನು ಯಾವ ನಿರೀಕ್ಷೆಯನ್ನು ಗೆಲುವಿಗೆ ನಾನು ಅಂದ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಾಗಿ ನಿರೀಕ್ಷೆ ನೀಡಿ ನನಗೆ ಜಯ ತಂದುಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನನ್ನ ತುಂಬು ಹೃದಯ ಸಾಷ್ಟಾಂಗ ನಮಸ್ಕಾರಗಳು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ನಮ್ಮ ಹೇಮಂತ್ ಕುಮಾರ್ ರೆಡ್ಡಿ ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಜಯಗಳಿಸಿದ್ದಾರೆ. ಅವರಿಗೆ ನಮ್ಮ ಈಗ ಯಾರು ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ಸಾರ್ವಜನಿಕರಾಗ್ಬೋದು, ಎಲ್ಲ ಹೆಚ್ಚಿನ ರೀತಿಯ ಸಹಕಾರ ನೀಡಿ ಅವ್ರನ್ನ ಉನ್ನತ ಮಟ್ಟದಿಂದ ಗೆಲ್ಲಿಸಿದ್ದಾರೆ. ಅವರ ಒಂದು ರಾಜಕೀಯ ಜೀವನ ಇದೇ ಮೊದಲೇ ಮೆಟ್ಲಾಗಿ ಅವರು ಮುಂದಿನ ರಾಜಕೀಯ ಜೀವನದಲ್ಲಿ ಉನ್ನತ ಹುದ್ದೆಗಳನ್ನು ಪಡೆದು ಪುರಸಭೆ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇನ್ನಿತರ ಚುನಾವಣೆಗಳ ಅವರು ಭಾಗವಹಿಸಲಿ ಅಂತಂದು, ಆ ದೇವರು ಆಶಿಸಲಿ ಅಂತಂದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.